ವಿದ್ಯುತ್ತು ಉಚಿತ ಕೊಡ್ತೀನಿ ಅಂಥೇಳಿ ವಿದ್ಯುತ್ ದರ ಜಾಸ್ತಿ ಆಯಿತು. ಬಸ್ಸನ್ನು ಮಹಿಳೆಯರಿಗೆ ಕೊಡ್ತೀವಿ ಅಂಥೇಳಿ ಉಚಿತವಾಗಿ ಬಸ್ ದರ ಜಾಸ್ತಿ ಆಯಿತು. ಹತ್ತು ರೂಪಾಯಿಂದ ನೂರು ರೂಪಾಯಿ ತನಕ ಇದ್ದಂಥ ಚಾಪಾ ಕಾಗದ ಐನೂರು ರೂಪಾಯಿ ಆಯಿತು. ನೂರು ರೂಪಾಯಿ ಇದ್ದಂಥ ಕಂದಾಯ ಮೂರಷ್ಟು ಜಾಸ್ತಿ ಆಯಿತು. ಹಾಲಿನ ದರ ಏರಿಕೆ ಆಯಿತು. ಮೊನ್ನೆ ಟ್ಯಾಕ್ಸಿ ಏನು ವಾಹನನ ಓಡಿಸ್ಕೊಂಡು ಜೀವನ ಮಾಡ್ತಿದ್ರು ಅದರ ಪ್ರೈಸ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಇದೆಲ್ಲವೂ ಜನಸಾಮಾನ್ಯರ ಮೇಲೆ ಹೊರೆ ಆಗ್ತಾ ಇದೆ. ಸಿಲಿಂಡ್ರು ಕೇಳೋ ಹಾಗೆ ಇಲ್ಲ. ಅಭಿವೃದ್ಧಿ ಆಗ್ತಾ ಇದೆ ಅಂತಾರೆ. ನಿಮ್ಮೆಲ್ರಿಗೂ ಗೊತ್ತಿರಲಿ, ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ನಾನು ಬೇರೆ ಮಾತನಾಡಲ್ಲ. ಈಗ ಎರಡು ವರ್ಷದ ಎಂಟು ತಿಂಗಳ ಹಿಂದೆ ಬೆಟ್ಟಳ್ಳಿ ಟು ಸೀಗೋಳು ಅಂಥೇಳಿ ಹತ್ತು ಕೋಟಿ ರೂಪಾಯಿನ ಟೆಂಡ್ರ್ ಮಾಡಿ ರಸ್ತೆನ ಗುದ್ಲಿ ಪೂಜೆ ಮಾಡಿದ್ದೆ, ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಬೆಟ್ಟಳ್ಳಿ ಟು ಸೀಗೋಳ್ ಕಂಪ್ಲೀಟ್ ಆಗಿಲ್ಲ. ಎಸ್ ಎಸ್ ಡಿ ಪಿನಲ್ಲಿ ತಂದ್ರೆಯಿಂದ ಸಾಲಿಗ್ರಾಮದ ತನಕ ಮೂರು ಕೋಟಿ ರೂಪಾಯಿ, ಎರಡು ವರ್ಷ ಎಂಟು ತಿಂಗಳಾಗಿತ್ತು ಗುದ್ಲಿ ಪೂಜೆ ಮಾಡಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಹನ್ಸೋಗೆ ಚುಂಚನಕಟ್ಟೆ ಮೇನ್ ರೋಡಿಂದ ಚಿಕ್ಕನ್ಸೋಗೆಗೆ ಮೂರು ಕೋಟಿ ರೂಪಾಯಿ ಟೆಂಡ್ರಾಗಿ ಗುದ್ಲಿ ಪೂಜೆ ಮಾಡಿ ಕೆಲಸ ಪ್ರಾರಂಭ ಮಾಡ್ದು, ಕಂಪ್ಲೀಟ್ ಆಗಲಿಲ್ಲ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಕಾಂಟ್ರಾಕ್ಟ್ರ್ ಕೇಳಿದ್ರೆ ಬಿಲ್ ಬಂದಿಲ್ಲ ಸರ್, ನಾವೇನು ಮಾಡುವ, ನಾವು ವಿಷ ಕುಡಿಯೋಂಥ ಸ್ಟೇಜ್ ಅದೇ ಅಂತಾರೆ. ಹಳೆ ಬಿಲ್ನ ಕೊಡದೆ, ಹಳೆ ಕಾಮಗಾರಿಗಳನ್ನ ಕಂಪ್ಲೀಟ್ ಮಾಡದೆ ಹೊಸದಾಗಿ ಕಮಿಷನ್ ಆಸೆಗೋಸ್ಕರ ಇವತ್ತು ಕಾಮಗಾರಿಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು ಜಗತ್ ಜಾಹೀರಾಗಿದೆ.
ಒಂದು ಕಡೆ ಈ ಹೊಡೆತ ಆದರೆ ಇನ್ನೊಂದು ಕಡೆ ಒಂದು ಕಡೆ ಡೆವಲಪ್ಮೆಂಟ್ ಇಲ್ಲ. ನಾವು ನಿರೀಕ್ಷೆ ಮಾಡದೇ ಇರುವಷ್ಟು ಬೆಲೆ ಗಗನಕ್ಕೇರ್ತಾ ಇದೆ. ಹೊಸ ಹೊಸ ಕಾನೂನು. ಆದರೆ ಇರ್ಬೋದು, ಕೆಲವು ಕಡೆ ಪ್ರಾಮಾಣಿಕ ಅಧಿಕಾರಿಗಳು ಇರ್ಬೋದು, ರಾಜಕಾರಣಿಗಳು ಇರ್ಬೋದು, ಆದರೆ ಭ್ರಷ್ಟರ ಸಂಖ್ಯೆ ಭಾಳಷ್ಟಾಗ್ತಾ ಇದೆ.